ಅರಳಗುಪ್ಪೆ ಕೈಮರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಎಂಬಿ ಸತೀಶ್ ಹಾಗೂ ಉಪಾಧ್ಯಕ್ಷರಾಗಿ ಈಶ್ವರಗೌಡ ಅವಿರೋಧವಾಗಿ ಆಯ್ಕೆಯಾದರು. ಸಂಘದ ಕಚೇರಿಯಲ್ಲಿ ಇಂದು ನಡೆದ ಚುನಾವಣೆಯಲ್ಲಿ ಇಬ್ಬರೂ ಕೂಡ ಆಯ್ಕೆಯಾಗಿದ್ದಾರೆ. ನೂತನ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಜಿಲ್ಲಾ ಬಿಜೆಪಿ ಕಾರ್ಯದರ್ಶಿ ಹಾಗೂ ಒಕ್ಕಲಿಗರ ಸಂಘದ ಜಿಲ್ಲಾಧ್ಯಕ್ಷ ಟಿ ರಾಜಶೇಖರ್ ಅಭಿನಂದಿಸಿದರು. ಇದೇ ವೇಳೆ ಮಾತನಾಡಿದ ಸಂಘದ ನೂತನ ಉಪಾಧ್ಯಕ್ಷ ಈಶ್ವರಗೌಡ ಅವಿರೋಧವಾಗಿ ಆಯ್ಕೆ ಮಾಡಿದ ಎಲ್ಲಾ ನಿರ್ದೇಶಕರುಗಳಿಗೆ ಧನ್ಯವಾದ ತಿಳಿಸಿದರು. ತಮ್ಮ ಸ್ಥಾನಕ್ಕೆ ಕಳಂಕ ಬರದಂತೆ ಕಾರ್ಯನಿರ್ವಹಿಸುವುದಾಗಿ ಹೇಳಿದ ಅವರು, ಸ್ಥಗಿತಗೊಂಡಿರುವ 3% ಬಡ್ಡಿದರದ ಲೋನ್ ಡಿಸಿಸಿ ಬ್ಯಾಂಕ್ನಲ್ಲಿ ಮತ್ತೆ ಕೊಡಿಸುವ ಯತ್ನ ಮಾಡುವುದಾಗಿ ತಿಳಿಸಿದರು. ಇದೇ ವೇಳೆ ಮಾತನಾಡಿದ ಟಿ ರಾಜಶೇಖರ್, ಹಿರಿಯರ ಹಾದಿಯಲ್ಲಿ ನಡೆದು ರೈತರಿಗೆ, ಮಹಿಳೆಯರಿಗೆ ಸಹಾಯ ಆಗುವ ರೀತಿಯಲ್ಲಿ ಹಾಗೂ ರಾಜ್ಯದಲ್ಲಿ ಒಳ್ಳೆಯ ಹೆಸರು ಬರುವಂತೆ ಕೆಲಸ ಮಾಡಿಕೊಂಡು ಹೋಗಿ ಎಂದು ಕಿವಿಮಾತು ಹೇಳಿದರು.
ಈ ಅರಳಗುಪ್ಪೆ ಪ್ರಾಥಮಿಕ ಸಹಕಾರ ಸಂಘದ ಅಧ್ಯಕ್ಷತೆಯನ್ನು ಜವಾಬ್ದಾರಿ ಕೊಟ್ಟಿದ್ದಾರೆ. ಒಂದು ಈ ಜವಾಬ್ದಾರಿಯನ್ನು ನನಗೇನು ಜವಾಬ್ದಾರಿ ಕೊಟ್ಟಿರ್ತಾರೆ, ಅದನ್ನು ಪೂರ್ಣವಾಗಿ ಯಾವುದೇ ಒಂದು ತೊಂದರೆ ಆಗದ ರೀತಿ ನಿಭಾಯಿಸ್ಕೊಂಡು ನಾವು ಮತ್ತು ನಮ್ಮ ಗೌರವಾನ್ವಿತ ನಿರ್ದೇಶಕರ ಜೊತೆ ಸೇರ್ಕೊಂಡು, ಈ ಉಪಾಧ್ಯಕ್ಷರು ಇದ್ದಾರೆ ನನ್ನ ಜೊತೆ ಈಶ್ವರ್ ಅವರು, ಅವ್ರ ಜೊತೆ ಸೇರ್ಕೊಂಡು ನಾವೆಲ್ಲ ನೀಟಾಗಿ ನಡ್ಸ್ಕೊಂಡು ಹೋಗ್ತೀವಿ. ಆಮೇಲೆ ಎರಡನೇದಾಗಿ ರೈತರುಗಳಿಗೆ ಇವತ್ತು ಏನು ಸಾಲ ಕೊಟ್ಟಬೇಕು ಮತ್ತು ಸಹಕಾರ ಸಂಘ, ಮಹಿಳೆ ಸಹಕಾರ ಸಂಘದ ಮಹಿಳೆಯರದ್ದು ಏನಿದೆ, ಸ್ವಸಹಾಯ ಸಂಘದ್ದು ಅವರೆಲ್ಲ ಇದ್ದಾರೆ. ಅವರಿಗೆಲ್ಲ ಒಂದು ರೀತಿಲಿ ಒಳ್ಳೇದು ಮಾಡ್ಕೊಂಡು ಸಂಘ ನಡ್ಸ್ಕೊಂಡು ಹೋಗ್ತೀವಿ.
ದಾಸರಳ್ಳಿ ಮತ್ತು ಅಲ್ಲಂಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಒಳಪಟ್ಟ ಕೈಮರ ಕೃಷಿ ಪತ್ತಿನ ಸಹಕಾರ ಸಂಘದ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದ ನಮ್ಮ ಎಲ್ಲ ನಿರ್ದೇಶಕಗಳಿಗೆ ಮತ್ತು ಎಲ್ಲ ಪಕ್ಷದ ಮುಖಂಡರುಗಳಿಗೆ ಫಸ್ಟ್ ಅಭಿನಂದನೆ ಸಲ್ಲಿಸ್ತಾ, ಮತ್ತು ಎಲ್ಲ ಸಹಕರಿಸಿದಂಥ ಎಲ್ಲರಿಗೆ, ಮತ್ತು ನಮ್ಮ ಕನ್ನಡ ಸೇನೆ ಜಿಲ್ಲಾಧ್ಯಕ್ಷ ರಾಜೇಗೌಡರಿಗೆ, ಮತ್ತು ನಮ್ಮ ಒಕ್ಕಲಿಗರ ಸಂಘದ ಜಿಲ್ಲಾಧ್ಯಕ್ಷರಾದ ಟಿ ರಾಜಶೇಖರ್ ಅವರು ಇರ್ಬೋದು, ಮತ್ತು ದಾಸರಳ್ಳಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾದ ಟಿ.ಕೆ. ಶಿವಕುಮಾರು, ದೀಪಕ್ ಅವರು, ಮತ್ತು ಅರಳುಗುಪ್ಪೆ ಸಹಕಾರ ಸಂಘದ ಮಾಜಿ ಅಧ್ಯಕ್ಷರಾದ ಎಚ್.ಡಿ. ಚಂದ್ರನ್ ಸಲ್ಲಿಸ್ತಾ, ಇವತ್ತು ನಮ್ಮನ್ನು ಅವಿರೋಧವಾಗಿ ಆಯ್ಕೆ ಮಾಡಿದಂಥ ಎಲ್ಲ ನಮ್ಮ ನಿರ್ದೇಶಕರುಗಳಿಗೆ ಅವರಿಗೆ ಅಭಿನಂದನೆ ಮಾಡ್ತಾ, ನಾವೇನು ಮಾಡಿ ಮುಂದಿನ ದಿವಸಗಳಲ್ಲಿ ನಮ್ಮ ಸ್ಥಾನಕ್ಕೆ ಯಾವುದೇ ರೀತಿಯ ಕುಂದುಕೊರತೆ ಬರದಂತೆ ನೋಡಿಕೊಂಡು, ಮತ್ತು ಜನಗಳಿಗೆ ಸಹ ಸಹಕರಿಸುತ್ತಾ, ಮತ್ತು ಅವ್ರಿಗೆ ಕೊಡಬೇಕಾದಂಥ ಯಾವುದೇ ಹಣ ಲೋನ್ಗಿರ್ಬೋದು ಅಥವಾ ಡಿಸಿ ಬ್ಯಾಂಕಿಂದ ಅದು 3% ಅದು ಲೋನ್ ಕೊಡೋದು ಅವ್ರು ನಿಲ್ಲಿಸಿದ್ದಾರೆ. ಅದನ್ನು ಸತತ ಪ್ರಯತ್ನ ಮಾಡ್ತಾ ಡಿಸಿ ಬ್ಯಾಂಕಿಗೆ ಹೋಗಿ ಅವ್ರು ನಮ್ಮ ಅಧ್ಯಕ್ಷರ ಹತ್ರ ಎಲ್ಲ ಮಾತಾಡಿ ಎಲ್ಲ ಮುಂದೆಲ್ಲ ಸರಿಯಾಗಿ ನಡ್ಕೊಂಡು ಹೋಗ್ತೀವಿ.
ಏನು ಇವತ್ತು ನಡೆದಂಥ ಅಧ್ಯಕ್ಷರು ಉಪಾಧ್ಯಕ್ಷರು ಚುನಾವಣೆಯಲ್ಲಿ ಅರಳಗುಪ್ಪೆ ಮತ್ತು ಕೈಮರ ಪ್ರಾಥಮಿಕ ಕೃಷಿ ಸಹಕಾರ ಸಂಘದ ಅಧ್ಯಕ್ಷರಾಗಿ ಎಂ.ಬಿ. ಸತೀಶ್ರವರು ಮತ್ತು ಈಶ್ವರೇಗೌಡರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವಿರೋಧವಾಗಿ ಆಯ್ಕೆ ಮಾಡಿದಂಥ ಎಲ್ಲ ನಿರ್ದೇಶಕರುಗಳಿಗೂ ಧನ್ಯವಾದಗಳನ್ನ ಹೇಳ್ತಾ, ಈ ಒಂದು ಕೃಷಿ ಪತ್ತನ ಸ್ಥಾಪಕರು ಮತ್ತು ಎಲ್ಲ ಸ್ಥಾಪನೆ ಮಾಡಲಿಕ್ಕೆ ಇಲ್ಲಿರ್ತಕ್ಕಂಥ ಸುತ್ತಮುತ್ತ ಎರಡು ಹಳ್ಳಿಯ ಮುಖಂಡರುಗಳು ಪ್ರಯತ್ನಪಟ್ಟು ಒಂದು ಒಳ್ಳೆಯ ಸ್ಥಿತಿಗೆ ಮಾಜಿ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು ಎಲ್ಲರೂ ತಂದು ಈ ಒಂದು ಕೃಷಿ ಪತ್ತನ್ನು ನಿಲ್ಲಿಸಿದ್ದಾರೆ. ರೈತರಿಗೆ ಸಹಕಾರ ಆಗೋ ರೀತಿಲಿ, ಮಹಿಳಾ ಸ್ವಸಹಾಯ ಸಂಘಗಳಿಗೆ ಸಹಕಾರ ಆಗೋ ರೀತಿಲಿ, ಯಾವುದೇ ಥರದ ಭ್ರಷ್ಟಾಚಾರಕ್ಕೆ ಅವಕಾಶವನ್ನು ಕೊಡ್ದಾನೆ ಹಿರಿಯರು ಮಾಡಿಕೊಟ್ಟಂಥ ಕೃಷಿ ಪತ್ತಿಗೆ ಒಳ್ಳೆಯ ಹೆಸರು ಬರೋ ರೀತಿಲಿ MB ಸತೀಶರು ಮತ್ತು ಈಶ್ವರೇಗೌಡರು ನಡ್ಕೊಳ್ತಾರೆ ಮತ್ತು ಅವರ ಜವಾಬ್ದಾರಿ ಹೆಚ್ಚಿದೆ. ಅವರೊಂದು ಊರಿನ ಒಂದು ಕೃಷಿ ಪತ್ತಿನ ಮುಖಂಡತ್ವವನ್ನು ವಹಿಸ್ಕೊಳ್ತಾ ಇದ್ದಾರೆ. ಈ ಕೃಷಿ ಪತ್ತು ಇಡೀ ರಾಜ್ಯದಲ್ಲೇ ಒಳ್ಳೆಯ ಹೆಸರು ಬರೋ ರೀತಿಲಿ ನಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಮ್ಮೆ ಅವರಿಬ್ಬರಿಗೆ ಅಭಿನಂದನೆಗಳನ್ನ ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇನ್ನು ಕೃಷಿ ಪತ್ತಿನ ಮುಖಾಂತರ ನಮ್ಮ ಇಲ್ಲಿರ್ತಕ್ಕಂಥ ರೈತರಲ್ಲಿ ಕಾಫಿ ಬೆಳೆಗಾರರೇ ಹೆಚ್ಚು ಸಂಖ್ಯೆಯಲ್ಲಿರೋದ್ರಿಂದ ಮತ್ತು ಮಹಿಳಾ ಸ್ವಸಹಾಯ ಸಂಘಗಳು ಹೆಚ್ಚು ಸಂಖ್ಯೆಯಲ್ಲಿ ಆಸಕ್ತಿ ವಹಿಸಿರೋದ್ರಿಂದ ಅವ್ರುಗಳಿಗೆ ಏನು ಸಣ್ಣ ಸಣ್ಣದಾಗೆ ಈಗ ಕೃಷಿ ಪತ್ತಿನಲ್ಲಿ ಎಷ್ಟು ಅವ್ರಿಗೆ ಒಂದು ಲಿಮಿಟ್ ಅಂತ ಇರ್ತದೆ. DCC bank ಜೊತೆ ಮತ್ತು ಚಿಕ್ಕಮಂಗ್ಳೂರಿನಲ್ಲಿರ್ತಕ್ಕಂಥ ಬ್ಯಾಂಕ್ ಜೊತೆ, ಶಾಸಕರ ಜೊತೆ ಮತ್ತು MLA MPಗಳ ಜೊತೆ ಒಡನಾಟವನ್ನು ಇಟ್ಕೊಂಡು ಅದಕ್ಕೆ ಅನುದಾನವನ್ನು ತಂದು ಸಣ್ಣ ಸಣ್ಣ ರೈತರುಗಳಿಗೆ ಏನು ಇವತ್ತಿನ ಪರಿಸ್ಥಿತಿನಲ್ಲಿ ನಿನ್ನೆ ಬಂದಂಥ ಮಳೆಯಲ್ಲಿ ಆನೆಕಲ್ಲಿಂದ ಕಾಫಿ ಬೆಳೆಗಾರರಿಗೆ ಹಾನಿಯಾಗಿರೋದಿರ್ಬೋದು, ಇಷ್ಟು ದಿವಸ ಮಳೆ ಬರ್ದೇ ಕಾಫಿ ಸೆಟ್ಟಿಂಗ್ಸ್ ಆಗಿರ್ಬೋದು, ಮೆಣಸಿಗೆ ಹಾನಿಯಾಗಿರೋದಿರ್ಬೋದು, ಈ ರೀತಿ ಸಣ್ಣ ಸಣ್ಣ ತೊಂದರೆಗಳನ್ನ ಅನುಭವಿಸ್ತಾ ಇರ್ತಕ್ಕಂಥ ಬೆಳೆಗಾರರ ಸಂಕಷ್ಟಕ್ಕೆ ನೆರವಾಗಬೇಕು. ಮತ್ತು ಮಹಿಳಾ ಸಂಘಗಳು ಯಾವಾಗ ಸದೃಢವಾಗಿ ಬೆಳೀತವೆ, ಅವು ಯಾರು ಪ್ರಾಮಾಣಿಕವಾಗಿ ವಾಪಸ್ಸು ದುಡ್ಡನ್ನು ಕಟ್ಟೋದ್ರ ಮುಖಾಂತರ ಒಳ್ಳೆಯ ವ್ಯವಹಾರವನ್ನು ಮಾಡಿದ್ದಾರೆ, ಅಂಥ ಸಂಘಗಳನ್ನ ಗುರುತಿಸಿ ಅವರಿಗೆ ಉತ್ತೇಜನವನ್ನು ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದು.
ಹಾಗೆ ಇವತ್ತು ಕೃಷಿ ಪತ್ತು ಸಹಕಾರ ಸಂಘದಲ್ಲಿ ಇವತ್ತು ನಮ್ಮ ಇವತ್ತು ಅರಳಗುಪ್ಪೆ ಇದಕ್ಕಾಗಿದ್ದು ಒಂದು, ಯಾಕೆಂದರೆ ರೈತರಿಗೆ ಅನುಕೂಲ ಆಗಿದೆ. ಯಾಕೆಂದರೆ ತುಂಬ ಸಮಯದಿಂದ ನಾವು ಇವತ್ತು ID ಪೀಠಕ್ಕೆ ದತ್ತು ಪೀಠಕ್ಕೆ ಹೋಗುವಂಥ ಸಂದರ್ಭ ಇತ್ತು. ಈ ಭಾಗದಲ್ಲಿ ಹಿಂದಿನ ಸರ್ಕಾರದ ಯೋಜನೆ ಒಳಗಡೆ ನಮ್ಮ ಗ್ರಾಮಕ್ಕಾಗಿರೋದು ಒಂದು ಅಭಿನಂದನೆ ಕಾರ್ಯಕ್ರಮ. ಯಾಕೆಂದರೆ ಹಿಂದೆ ಆದಂಥ ಅಧ್ಯಕ್ಷಗಳು ಈ ಕೃಷಿ ಸಹಕಾರ ಸಂಘಕ್ಕೆ ತುಂಬ ಎಫರ್ಟ್ ಹಾಕಿ ಕೆಲಸ ಮಾಡಿ ಇವತ್ತೊಂದು ಇಂಥ ಈ ಸ್ಥಿತಿಗೆ ತಂದರೆ ಅಂದರೆ ಖುಷಿ ಬರುವಂಥ ಸಂಗತಿ. ಏಕೆಂದರೆ ನಮ್ಮ ಗ್ರಾಮದಲ್ಲಿ ಇದಾಗಿದೆ ಅಂದರೆ ರೈತರಿಗೆ ನೇರವಾಗಿ ಸಾಲ ಸಿಗುವಂಥ ಸೌಲಭ್ಯ ನಮ್ಮ ಗ್ರಾಮದಲ್ಲಿ ಆಗ್ತಾಯಿದೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ DCC bank ಜೊತೆ ಒಡನಾಟ ಮಾಡಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ರೈತರಿಗೆ ಸಹಕಾರ ಕೊಡಬೇಕಂತ ಹೇಳುತ್ತಾ.